ಯಥಾ ಗಂಗೋದಕಂ ತ್ಯಕ್ತ್ವಾ ಕೂಪೋದಕಂ ನರಃ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೈವಮುಪಾಸತೆ ದೇವಮುಪಾಸತೆ. ಯಥಾ ಗಂಗೋದಕಂ ತ್ಯಕ್ತ್ವಾ, ಹಿಂದೆ ಒಂದು ಅಂಶದಲ್ಲಿ ಈ ಮಾತು ಬಂದಿದೆ, ಅದನ್ನು ಮತ್ತೊಂದು ರೀತಿಯಲ್ಲಿ ಅದನ್ನೇ ಹೇಳ್ತಿದ್ದಾರೆ. ಕೂಪೋದಕ ತುಂಬಾ ಒಳ್ಳೇದು ನೋಡಿ. ಇದು ಕೂಪೋದಕವನ್ನು ತ್ಯಾಗ ಮಾಡಿದಾಗ ಲೋಕದಲ್ಲಿ ಗಂಗೋದಕ ಇಲ್ಲದೆ ಇದ್ದಲ್ಲಿ ಕೂಪೋದಕ ಸದ್ಯ ಜೀವ ಉಳಿಸುತ್ತೆ. ಆದ್ರೆ ಗಂಗೋದಕ ಇರುವಾಗಲೂ ಗಂಗೆಯ ನೀರೇ ಬಂದಿದೆ ಅಥವಾ ಗಂಗೆಯೇ ಪಕ್ಕದಲ್ಲಿದೆ, ಹಾಗಿದ್ರೂ ಕೂಡ ತನ್ನ ನಿತ್ಯದ ಅನುಷ್ಠಾನಕ್ಕಾಗಿ ಸ್ನಾನಕ್ಕಾಗಿ ಗಂಗೆಯ ಕಡೆಗೆ ಹೋಗದೆ ಮನೆಯಲ್ಲೇ ಬಾವಿಯಲ್ಲಿ ಸೇದಿ ಸ್ನಾನ ಮಾಡಿ ಅದರಲ್ಲೇ ಮೈ ಕೈ ಎಲ್ಲ ತೊಳೆದು ಗಂಗೆಯನ್ನು ಪರಿಗಣಿಸದೆ ಜರಾಸಂಧನಂತೆ ಬದುಕಿದ್ರೆ, ಜರಾಸಂಧನಿಗೆ ಗಂಗೆಯನ್ನು ಕಂಡ್ರೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅದು ವಿಷ್ಣುಪದಿ ಅಂತ ಕರೀತಾರೆ, ನಾಮಸ್ಮರಣೆ ಮಾಡ್ಬೇಕಾಗತ್ತೆ, ಕ್ರಮನೇ ಇಲ್ಲ ಆ ವಿಷಯದಲ್ಲಿ. ಆದ್ರೆ ಒಬ್ಬ ದಡ್ಡ ಗಂಗೋದಕ ನಿರಂತರ ದೋಷವಿಲ್ಲದಂತೆ ಹರಿತಾ ಇರೋದನ್ನ ಗಮನಿಸಿ ಒಬ್ಬ ಅಕಸ್ಮಾತು ಹಠಕ್ ಬಿದ್ದು ಬಾವಿ ನೀರೇ ಶ್ರೇಷ್ಠ ಅನ್ಕೊಂಡು ಅದರಿಂದಲೇನೆ ತನ್ನ ಕರ್ತವ್ಯ ಅಥವಾ ದೃಶ್ಯ ಪರಿಹಾರಕವಾದ ಕರ್ಮ ಕುಡಿಯುವುದು ಇತ್ಯಾದಿಗಳನ್ನು ಮಾಡ್ತಾನೆ ಅಂತಂದ್ರೆ, ಮೀಯುವುದು ಇತ್ಯಾದಿ ಮಾಡ್ತಾನೆ ಅಂದ್ರೆ ಅವನು ಮಹಾಮೂರ್ಖ ಇದ್ದಾನೆ ಅಂತ ಸಾಮಾನ್ಯ ಜನರು ಕೂಡ ಆಡಿಕೊಳ್ತಾರೆ ಅವನ ಬಗ್ಗೆ. ಗಂಗಾ ಅನ್ನೋದು ಭೂಮಿಗೆ ಬಂದದ್ದೇ ನಮಗೋಸ್ಕರ, ಗಾಂಗತ. ಅದು ಬಿಟ್ಟು ಅವನು ಅದು ಸಿಕ್ಕಿದಾಗ್ಲೂ ಅದನ್ನು ಬಿಟ್ಟು ದೂರ ಇದ್ದಾನೆ. ಆದ್ರೆ ಅದಿಲ್ಲದೆ ಇದ್ದಾಗ ಅಲ್ಲಿ ಗಂಗೆಯ ಸನ್ನಿಧಾನವನ್ನು ಚಿಂತನೆ ಮಾಡಿದ್ರೆ ಆಯ್ತು ಅಂತ ನೋಡಿ. ಕೊನೆಗೂ ಇದು ಬರೀ ಬಾವಿ ನೀರು ಅಂತ ಒಬ್ಬ ಭಾವಿಸಿದ್ರೆ ಅವನಿಗೇನು ಲಾಭ ಇಲ್ಲ. ಆ ಬಾವಿ ನೀರನ್ನೇ ಇದರಲ್ಲಿ ಗಂಗೆ ಇದ್ದಾಳೆ ಅಂತ ಅನುಸಂಧಾನ ಮಾಡಿದ್ರೆ ಎಷ್ಟು ಬದಲಾಗೋಯ್ತು ನೋಡಿ. ಇಡೀ ಕರ್ಮಕ್ಕೆ ಒಂದು ಕಲ್ಪನೆ, ಸಂಕಲ್ಪ, ಉದ್ದೇಶವೇ ಮುಖ್ಯ ಆಗುತ್ತೆ ಹೊರತು ಅದು ಎಲ್ಲಿದೆ, ಹೇಗಿದೆ, ಏನಿದೆ ಅಂತ ಬೇಕಾಗುದಿಲ್ಲ. ಸಂಕಲ್ಪ ಶುದ್ಧಿ ಅಂತ ಅನ್ನೋದು ಎಲ್ಲ ಕರ್ಮಗಳ ಶುದ್ಧಿಯನ್ನು ಕೂಡ ತಾನೇ ಬೆಳೆಸಿಕೊಳ್ಳುತ್ತೆ. ಈ ನಿಟ್ಟಿನಲ್ಲಿ ಒಂದು ಉದಾಹರಣೆಯನ್ನು ಇಟ್ಟುಕೊಂಡು ಹೇಳಿದ್ದವರು. ಹಾಗೇನೆ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಮುಪಾಸತೆ. ಯಾರು ಉಳಿದ ದೇವತೆಗಳ, ಅದಕ್ಕೆ ನೋಡಿ, ಉಳಿದ ದೇವತೆಗಳನ್ನ ತೊರಿಬಾರ್ದು ಅನ್ನೋದು ಸಹಜ ಹೇಳಿದ್ದಾರೆ. ಆದರೆ ಉಳಿದ ದೇವತೆಗಳನ್ನ ಮುಖ್ಯವಾಗಿಟ್ಟುಕೊಂಡು ಪ್ರಧಾನ ದೇವತೆಯಾದ ಪರಮಾತ್ಮನನ್ನ ತಿರಸ್ಕರಿಸುವುದು ಅಥವಾ ಅವನ ಉಪಾಸನೆಯಲ್ಲಿ ದಾರಿ ತಪ್ಪಿಸುವುದು ಉಳಿದವರಿಗೆ ಅನ್ನುವುದು ಶ್ರೇಯಸ್ಕರ ಅಲ್ಲ. ಯಾಕೆಂದ್ರೆ ಗಂಗೋದಕ ಕೂಪೋದಕ ಅಂತ ಎರಡು ಶಬ್ದ ಬಳಸಿದ್ದಾರೆ. ಕೂಪದ ನೀರು, ಕೂಪ ಅಂದ್ರೆ ಬಾವಿ, ವಾಪಿ ಅನ್ನೋದು ಇಳಿಯುವ ಅಂದ್ರೆ ಇಳಿಲಿಕ್ಕಾಗದೇ ಇರುವ ಬಾವಿಗೆ ವಾಪಿ ಅಂತಾರೆ. ಕೂಪ, ಸಾರಿ, ಕೂಪ ಅಂದ್ರೆ ಇಳಿಲಿಕ್ಕಾಗದ್ದು, ವಾಪಿ ಅಂದ್ರೆ ಇಳಿ ಬಾವಿ. ಅದು ಬಾವಿ ಆದ್ರೆ ಇಳಿಲಿಕ್ಕಾಗತ್ತೆ. ಅಂದ್ರೆ ಆ ರೀತಿಯಾದ ಒಂದು ಪ್ರಾಚೀನ ಕಲ್ಪನೆಯಲ್ಲಿ ಅನೇಕ ಬಾವಿಗಳನ್ನ ನಾವು ನೋಡಿದ್ರೆ ಅದರಲ್ಲಿ ಮೆಟ್ಲಿರುತ್ತೆ ಸೈಡಲ್ಲಿ. ಅಂತಹ ಕೂಪೋದಕವನ್ನ, ಕೂಪ ಅಂದ್ರೆ ಮೇಲ್ ಬರ್ಲಿಕ್ಕೆ ಆಗದೆ, ಕೂಪ ಮಂಡುಕ ಅಂತ ನಾವು ಬೈತೀವಲ್ಲ, ಆ ನೀರು ಅದು ಯಾವತ್ತೂ ಹೊರಗಿನ ನೀರಿನ ಜೊತೆಗೆ ಬೆರೆತೇ ಇಲ್ಲ. ಅಷ್ಟೇ ನೀರನ್ನು ಇಟ್ಟುಕೊಂಡು ಸಮಸ್ತ ಜಗತ್ತಿನ ಎಲ್ಲ ನೀರು ಕೂಡ ಸೇಮ್ ಅಂತ ಭಾವಿಸುವ ಒಂದು ದೊಡ್ಡ ಚಿಂತನೆ ಇದೆ. ಆಯಾ ಜಾಗದ ನೀರಿನ ವೈಶಿಷ್ಟ್ಯವೇ ಬೇರೆ ಬೇರೆ ಆಗಿರುತ್ತೆ. ಹಾಗೇನೆ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವೋಪಾಸತೆ. ಹರಿ ಅಂತ ಅಲ್ಲಿ ಶಬ್ದ ಬಳಸಿದ್ರು, ಪರಿಹಾರಕವಾದ ಶಕ್ತಿ ಅಂತ ಅರ್ಥ, ಪಾಪ ಪರಿಹಾರಕವಾದ ಶಕ್ತಿ ಅಂತ. ಪಾಪ ಪರಿಹಾರ ಆಗಬೇಕು ಅಂದ್ರೆ ಅಲ್ಲಿ ಭಗವಂತನ ಪ್ರಜ್ಞೆ ಇರ್ಬೇಕು, ಅಲ್ಲಿ ಅದು ಪರಿಹಾರ ಮಾಡುತ್ತೆ. ಹರಿ ಇದ್ದಲ್ಲಿ ಪರಿಹಾರ ಇದೆ, ಮತ್ತೆ ಹರಿಹರಿಯಾಗಿ ಆಗತ್ತೆ. ಹರಿಯೇ ಇಲ್ಲದೆ ನಮಗೂ ತೊರೆ ಇಲ್ಲ, ಅಯ್ಯ ನೀರಲ್ಲಿ ಬಿದ್ದವ್ರ ತರ ಏನು ಅಂತಾನೆ ಯೋಚಿಸ್ಲಿಕ್ಕೆ ಆಗುದಿಲ್ಲ. ಅದನ್ನ ಮನಸ್ಸಿಟ್ಟು ಕರ್ತವ್ಯದ ದೃಷ್ಟಿಯಿಂದ ಯಾವತ್ತೂ ಏನು ಮಾಡ್ಲಿಲ್ಲ ಅಂತಾದಾಗ ಅದು ನಮ್ಗೆ ಯಾವ ಫಲವನ್ನು ಕೊಡಲ್ಲ ಅನ್ನೋದನ್ನ ಎಚ್ಚರಿಕೆಯಿಂದ ಪಾಲಿಸುವ ದೃಷ್ಟಿಯಿಂದ ಈ ಮಾತನ್ನ ಇಲ್ಲಿ ನಿರೂಪಣೆ ಮಾಡಿದ್ರು.